ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಈ ಸಂದೇಶ ನಿನಗಾಗಿಯೇ ಕಂದ. ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರ ನಡೆಯುತ್ತದೆ. ಮಗು, ನಿನ್ನ ಎಲ್ಲ ಭಕ್ತಿ, ಶ್ರದ್ಧೆ, ಪ್ರೇಮ ತುಂಬಿದ ಪ್ರಾರ್ಥನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಮನದಲ್ಲಿರುವ ಕೆಲವು ಆಸೆಗಳನ್ನು ಪೂರೈಸಿಕೊಳ್ಳುವ ಸಮಯ ಬಂದಾಗಿದೆ ಕಂದ. ಇದು ಒಂದು ಆಕಸ್ಮಿಕವಲ್ಲ, ಇದು ನನ್ನ ಯೋಜನೆಯ ಒಂದು ಭಾಗವಾಗಿದೆ. ಇಂತಹ ಅದ್ಭುತವಾದದ್ದನ್ನು ಅನುಭವಿಸುವ ಕ್ಷಣ ನಿನ್ನದಾಗುತ್ತದೆ ಕಂದ. ಮಗು, ನೀನು ಅನುಭೂತಿಯನ್ನ ಹೊಂದಿರುವೆಯ ಕಂದ. ನೀನು ನಿಜವಾದ ಭಕ್ತಿಯಿಂದ, ಶ್ರದ್ಧಾಪೂರ್ವಕವಾದ ಸಮರ್ಪಣಾ ಭಾವದಿಂದ ಕೇಳಿದ ಯಾವುದೇ ಇಚ್ಛೆಯಾಗಲಿ ಅದನ್ನು ನಿನಗೆ ಕೊಡಿಸಲು ಈ ಬ್ರಹ್ಮಾಂಡವೇ ಪ್ರಯತ್ನಿಸುತ್ತದೆ. ಈ ಸಮಯದಲ್ಲಿ ನಿನ್ನ ಜೊತೆಯೂ ಅದೇ ಆಗಲು ಹೊರಟಿದೆ. ನಿನ್ನ ಮನಸ್ಸಿನ ಇಚ್ಛೆ, ಕನಸು ಯಾರಿಗೂ ತಿಳಿಸದಂತೆ ಒಂದು ಅದ್ಭುತವಾದ ಕಾಳಜಿಯಿಂದ ಜೋಪಾನ ಮಾಡಿರುವೆ. ಅದು ಈಗ ಪೂರ್ಣಗೊಳ್ಳಲು ಹೊರಟಿದೆ ಈ ಕ್ಷಣ, ಈ ಸಮಯದಲ್ಲಿ ಕಂದ. ಆ ದೃಢವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ಅದನ್ನು ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ನಿನ್ನ ಜೀವನದಲ್ಲಿ ಈ ಸಮಯದಲ್ಲಿ ಯಾರು ಬಂದಿರುವವರು, ಹಾಗೆ ನಿನಗೆ ಸಿಕ್ಕ ಅವಕಾಶಗಳು ಅವೆಲ್ಲವೂ ನನ್ನ ಯೋಜನೆಯಾಗಿವೆ ಕಂದ. ಕಾರಣವಿಲ್ಲದೆ ನನ್ನ ಜೀವನದಲ್ಲಿ ಏನೇನೋ ಘಟನೆಗಳು ನಡೆಯುತ್ತಿವೆ ಎಂದುಕೊಳ್ಳಬೇಡ. ಆದರೆ ಅದಕ್ಕೆಲ್ಲ ಒಂದು ಕಾರಣ ಇದ್ದೇ ಇರುತ್ತದೆ. ನಿನ್ನ ಕೆಲವು ಸಂಘರ್ಷಗಳ, ಹೋರಾಟಗಳ ಅಂತ್ಯ ನಿಕಟವಿದೆ ಕಂದ. ನೀನು ಪರಿಶ್ರಮ ಪಟ್ಟಿರುವೆ, ಧೈರ್ಯವಾಗಿ ಎಲ್ಲವನ್ನ ಎದುರಿಸಿರುವೆ. ನಿನ್ನ ಪ್ರಯತ್ನದ ಫಲ ಖಂಡಿತವಾಗಿಯೂ ನಿನಗೆ ನೀಡುತ್ತೇನೆ. ಆ ಪರಿಸ್ಥಿತಿಗಳಲ್ಲೂ ಸವಾಲುಗಳನ್ನು ಎದುರಿಸುತ್ತಾ ನನ್ನ ಮೇಲೆ ಭರವಸೆ ಇಟ್ಟಿರುವೆ. ನನ್ನ ಧ್ಯಾನ ಸ್ಮರಣೆ ನಿರಂತರವಾಗಿ ಮಾಡುತ್ತಲೇ ಇರುವೆ. ಎಲ್ಲ ಪರಿಸ್ಥಿತಿ ಸಂದರ್ಭಗಳಲ್ಲೂ ನನ್ನ ಮೇಲೆ ಭರವಸೆ ಇಟ್ಟಿರುವೆ. ನಿನ್ನ ನಂಬಿಕೆ, ಭರವಸೆ ಎಂದಿಗೂ ಸೋಲಲು ನಾನು ಬಿಡುವುದಿಲ್ಲ. ನಿನ್ನ ತಂದೆ ನಿನ್ನ ಜೊತೆಗಿದ್ದಾರೆ. ಯಾರೇ ನಿನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿದ್ದರು, ನಿನ್ನ ಬೆನ್ನ ಹಿಂದೆ ವಂಚಿಸಿದ್ದರು, ಅವರೆಲ್ಲರೂ ಅವರ ಕರ್ಮಗಳಿಗೆ ಉತ್ತರ ಕೊಡುವ ಸಮಯ ಬಂದಾಗಿದೆ ಕಂದ. ಮಗು, ನೀನು ಯಾರು, ಯಾಕೆ ಅಲೆದಾಡುತ್ತಿರುವೆ? ನಿನ್ನ ಮನಸ್ಸಿನಲ್ಲಿ ಯಾಕೆ ಇಷ್ಟೊಂದು ಗೊಂದಲ, ಇಷ್ಟೊಂದು ಪ್ರಶ್ನೆಗಳಿವೆ ಕಂದ? ನಾನು ನಿನ್ನ ಹುಟ್ಟಿನ ಮುಂಚಿತವಾಗಿಯೂ ನಿನ್ನನ್ನು ನೋಡಿರುವೆ, ನಿನ್ನನ್ನು ತಿಳಿದಿರುವೆ. ನಿನ್ನ ಪ್ರತಿ ಉಸಿರಲ್ಲೂ ನಾನಿರುವೆ ಕಂದ. ನಿನ್ನ ಪ್ರತಿ ಸಂಕಟವನ್ನ ನಾನು ನನ್ನ ನೋವು ಎಂದು ತಿಳಿಯುತ್ತಿರುವೆ. ನೀನು ನನ್ನ ಸಂತಾನವಾಗಿರುವೆ, ನೀನು ನನ್ನ ಅಂಶವಾಗಿರುವೆ, ನಿನ್ನ ತಂದೆ ತಾಯಿಯಾಗಿರುವೆ ನಾನು. ನಿನ್ನನ್ನು ಎಂದಿಗಾದರೂ ಒಂಟಿಯಾಗಿ ಬಿಡಲು ಸಾಧ್ಯವ ಕಂದ? ನಾನು ಸೃಷ್ಟಿಯ ಉತ್ಪತ್ತಿಯೂ ಆಗಿರುವೆ, ಹಾಗೆ ನಾಶವೂ ಆಗಿರುವೆ, ಸೃಷ್ಟಿಯ ಪಾಲನಹರನೂ ಆಗಿರುವೆ. ಅಂಧಕಾರದಲ್ಲಿ ನಿನಗೆ ಪ್ರಕಾಶಮಾನವಾದ ಬೆಳಕಾಗಿರುವೆ. ವಿಪತ್ತುಗಳಲ್ಲಿ ನಿನ್ನನ್ನು ಸಂಭಾಳಿಸುತ್ತೇನೆ, ಸಂಕಟಗಳಲ್ಲಿ ನಿನ್ನನ್ನು ರಕ್ಷಣೆ ಮಾಡುತ್ತೇನೆ. ನೀನು ಎಷ್ಟು ಬಾರಿ ನನ್ನನ್ನು ಕೂಗಿರುವೆಯೋ ನಾನು ಅಷ್ಟು ಬಾರಿಯೂ ನಿನ್ನ ಜೊತೆಯೇ ಇರುವೆ. ನೀನು ನನ್ನನ್ನು ನೋಡದಿದ್ದರೂ ನೀನು ಅದರ ಅನುಭೂತಿಯನ್ನು ಹೊಂದಿರುತ್ತೀಯ.
ಮಗು, ಯಾವುದೇ ಕಾರಣಕ್ಕೂ ಅಳಬೇಡ. ನಿನ್ನ ಜನ್ಮವಾದಾಗಲೇ ನಿನ್ನನ್ನು ನನಗೆ ಅರ್ಪಣೆ ಮಾಡಿಯಾಗಿದೆ. ನಿನ್ನ ಮೊದಲ ಸ್ಪರ್ಶ ನಾನಾಗಿದ್ದೇನೆ ಕಂದ. ನನ್ನ ಪಾದಗಳಲ್ಲಿ ನಿನ್ನನ್ನು ಅರ್ಪಿಸಿ ಆಶೀರ್ವಾದ ತೆಗೆದುಕೊಂಡಿದ್ದಾರೆ. ನಾನು ನಿನ್ನ ಮೊದಲ ಆಸರೆಯಾಗಿರುವೆ, ನಾನು ನಿನ್ನ ಮೊದಲ ಸ್ಪರ್ಶವಾಗಿರುವೆ, ಮೊದಲ ರಕ್ಷಕನೂ ಆಗಿರುವೆ ಕಂದ. ನಾನು ನಿನ್ನ ಮೊದಲ ಗುರುವೂ ಆಗಿರುವೆ, ಮಾರ್ಗದರ್ಶಕನೂ ಆಗಿರುವೆ. ನಿನ್ನ ಮುಂದೆಯೂ ಇರುವೆ, ನಿನ್ನ ಹಿಂದೆಯೂ ಇರುವೆ, ನಿನ್ನ ಜೊತೆಯೂ ನಡೆಯುತ್ತಿರುವೆ. ಕೆಲವು ಬಾರಿ ನಾನು ಒಂಟಿ, ಯಾರು ಇಲ್ಲವೆಂದ ಕ್ಷಣ, ಒಂದು ಕ್ಷಣವಾದರೂ ಇಂತಹ ಸಮಯದಲ್ಲಿ ಒಂದು ಕ್ಷಣವಾದರೂ ನಿನ್ನ ಹೃದಯದ ಮೇಲೆ ಕೈಯಿಟ್ಟು ಯೋಚಿಸು. ನಿನ್ನ ಹೃದಯ ಮನಸ್ಸು ಭಾರವಾದಾಗ ಯಾರು ನಿನ್ನನ್ನು ಆ ಸಮಯದಲ್ಲಿ ಒಳಗಿನಿಂದ ಸಂಭಾಳಿಸುತ್ತಾರೆ? ಯಾರು ನಿನ್ನನ್ನು ಕುಗ್ಗಿ ಕುಸಿಯುವುದರಿಂದ ಕಾಪಾಡುತ್ತಾರೆ? ಯಾರು ನಿನ್ನನ್ನು ಕೈ ಹಿಡಿದು ಎತ್ತಿ ಮುಂದೆ ಹೋಗಲು ಶಕ್ತಿ ನೀಡುತ್ತಾರೆ? ಯೋಚಿಸು ಕಂದ. ನನ್ನ ಶಕ್ತಿಯ ಸೂಚನೆಗಳನ್ನು, ಸಂಕೇತಗಳ ಅನುಭೂತಿಗಳನ್ನು ಗುರುತಿಸು. ನಾನು ನಿನ್ನ ತಂದೆ ತಾಯಿ, ಶಕ್ತಿ, ಮಾರ್ಗದರ್ಶನ, ರಕ್ಷಣೆ, ನೆಮ್ಮದಿ ಎಲ್ಲ ಆಗಿರುವೆ ಕಂದ. ಈ ಜಗತ್ತಿನಲ್ಲಿ ಯಾರೂ ನಿನ್ನ ಜೊತೆ ನಿಲ್ಲದಿದ್ದರು, ನಿನ್ನಿಂದ ದೂರವಾದರೂ ನಾನು ನಿನ್ನ ಜೊತೆಯೇ ಇರುವೆ. ನಿನ್ನನ್ನು ನಾನೆಂದಿಗೂ ಬಿಡಲಾರೆ ಕಂದ. ನನ್ನ ನಿನ್ನ ಸಂಬಂಧ ಸಾಧಾರಣವಲ್ಲ ಕಂದ, ಇದು ಜನ್ಮ ಜನ್ಮದ ಸಂಬಂಧವಾಗಿದೆ ಮಗು. ನೀನು ಅತ್ಯಂತ ದುಃಖದಲ್ಲಿದ್ದಾಗ ನಾನು ದೂರವಿದ್ದೇನೆ ಅಂತ ನಿನಗೆ ಅನ್ನಿಸುತ್ತದೆ. ನೀನು ಸಮಸ್ಯೆಯಲ್ಲಿದ್ದಾಗ ನಾನು ದೂರವಿದ್ದೇನೆ ಅಂತ ನಿನಗೆ ಅನ್ನಿಸುತ್ತದೆ. ಆದರೆ ನೀನು ಎಂದಿಗಾದರೂ ಯೋಚಿಸಿರುವೆಯಾ? ಯಾವುದೇ ಮಗು ಅಳುತ್ತಿದ್ದರೂ ತಾಯಿ ಅದನ್ನು ಗುರುತಿಸಲಾರಳೆಯೇ? ತಾಯಿಯೇ ತಾನೇ ಮೊದಲು ಓಡಿ ಬರುವುದು, ನನಗೆ ತಾನೇ ಮೊದಲು ತಿಳಿಯುವುದು ಕಂದ. ಪ್ರತಿ ವ್ಯಥೆಯನ್ನ, ನೋವನ್ನು ನಾನು ಗಮನಿಸುತ್ತೇನೆ, ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ನೀನು ಹೇಳದಿದ್ದರೂ ಹೇಳಿದರು ನಾನು ಕೆಲವು ಬಾರಿ ಅನಿವಾರ್ಯವಾಗಿ ನಿನ್ನನ್ನು ಕಠಿಣ ಪರಿಸ್ಥಿತಿಗಳಲ್ಲಿ ಸಾಗಲು ಬಿಡಲೇಬೇಕಾಗುತ್ತದೆ. ಏಕೆಂದರೆ ಅದು ನಿನ್ನ ಕರ್ಮವನ್ನು ಕಳೆದುಕೊಳ್ಳುವ ಸಮಯವಾಗಿರುತ್ತದೆ. ಆದರೆ ನಿನ್ನ ಜೊತೆಯೇ ಮಾರ್ಗದರ್ಶನವಾಗಿ ನಾನು ಇರುತ್ತೇನೆ ಕಂದ. ಹಾಗೆ ಕೆಲವು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಲೇಬೇಕಾಗುತ್ತದೆ. ಏಕೆಂದರೆ ನಿನ್ನ ಶಕ್ತಿ, ನಿನ್ನ ಯುಕ್ತಿ, ನಿನ್ನ ಧೈರ್ಯ, ಆತ್ಮವಿಶ್ವಾಸವನ್ನು ಗುರುತಿಸಿಕೊಳ್ಳುವ ಸಮಯವೇ ಇದಾಗಿರುತ್ತದೆ. ಹಾಗೂ ನಿನ್ನವರು ಯಾರು ಎಂದು ತಿಳಿಯುವ ಸಮಯವೇ ಇದಾಗಿರುತ್ತದೆ ಕಂದ. ನಾನು ನಿನ್ನನ್ನು ದುರ್ಬಲನಾಗಿಸಲು ಈ ಕಷ್ಟಗಳನ್ನು, ಕಠಿಣತೆಗಳನ್ನು, ಈ ಸಮಸ್ಯೆಗಳನ್ನು ನೀಡುತ್ತಿಲ್ಲ. ನಾನು ನಿನ್ನನ್ನು ಸಶಕ್ತನಾಗಿಸಲು ಬಯಸುತ್ತೇನೆ ಕಂದ. ನಾನು ನಿನ್ನೊಳಗೆ ಇರುವೆ, ನಿನ್ನ ಹೃದಯದಲ್ಲೇ ಇರುವೆ. ದಯೆ, ಕರುಣೆ, ಪ್ರೇಮ, ಧೈರ್ಯ, ವಿಶ್ವಾಸ, ಧರ್ಮ, ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲಿ ಸಾಗುವಾಗ ನೀನು ನನ್ನದೇ ಶಕ್ತಿಗಳನ್ನು ಪ್ರಕಟ ಮಾಡುತ್ತೀಯ ಈ ಜಗತ್ತಿಗೆ ಬೆಳಕಾಗಿ ಕಂದ. ಈ ಜಗತ್ತು ನಿನ್ನನ್ನು ಹೆದರಿಸಬಹುದು, ನೀನು ಹೆದರಬೇಡ. ನೆನಪಿಡು, ನಿನ್ನ ದೇಹದ ಪ್ರತಿ ಕಣದಲ್ಲೂ ನಾನಿರುವೆ ಕಂದ. ಇಲ್ಲಿ ಸಂಹಾರವೂ ನಾನೇ, ಜೀವನವೂ ನಾನೇ ಆಗಿರುವೆ. ನೀನು ನನ್ನ ಅಂಶವಾಗಿರುವೆ ಅಂದ ಮೇಲೆ ನೀನು ನಿರ್ಬಲನಾಗಲು ಹೇಗೆ ಸಾಧ್ಯ ಕಂದ? ಮೋಹಮಾಯೆ ಎನ್ನುವುದು ಈ ಜಗತ್ತಿನ ಸುಳ್ಳಿನ ಬಂಧನವಾಗಿದೆ ಕಂದ. ಇದೊಂದು ಭ್ರಮೆಯಾಗಿದೆ ಅಷ್ಟೇ. ನಿನ್ನನ್ನು ವಾಸ್ತವತೆಯಿಂದ ದೂರವಿಡುತ್ತದೆ. ನೀನು ಆತ್ಮವಾಗಿರುವೆ, ಅಮರವಾಗಿರುವೆ, ಅನಂತವಾಗಿರುವೆ.
ನಿನ್ನ ಶರೀರ ನಶ್ವರವಾಗಿದೆ, ನಿನ್ನ ಆತ್ಮ ನನ್ನ ಶಕ್ತಿಯಿಂದಲೇ ಆಗಿದೆ. ಈಗ ಏಳು, ಮುಂದೆ ಸಾಗು. ನಿನ್ನೊಳಗಿನ ಶಕ್ತಿಯನ್ನ, ನಿನ್ನೊಳಗಿನ ಯುಕ್ತಿಯನ್ನ ತಿಳಿ, ಎಲ್ಲವೂ ಸಾಧ್ಯವಾಗುತ್ತದೆ. ಈ ಭೌತಿಕ ಜಗತ್ತಿನಲ್ಲಿ ನಿನಗೆ ಬೇಕಾದ ಎಲ್ಲ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡುತ್ತೇನೆ. ಅನುಭವಿಸು, ನಂತರ ನನ್ನ ಬಳಿ ಬಾ ಕಂದ. ನೀನು ನಗುತ್ತಿದ್ದರೆ ನಾನು ಪ್ರಸನ್ನನಾಗುವೆ. ಎಂದಿಗೂ ನೀನು ಸೋಲೊಪ್ಪಿಕೊಳ್ಳಬೇಡ. ಬೀಳು, ಏಳು, ಅಳು, ಆದರೆ ದುರ್ಬಲನಾಗಬೇಡ. ಜೀವನದಲ್ಲಿ ಅನೇಕ ಕಠಿಣತೆಗಳು ಬರುತ್ತವೆ ನಿನ್ನ ಕರ್ಮದ ಫಲವಾಗಿ. ಆದರೆ ನೆನಪಿಡು, ಪ್ರತಿ ಕಠಿಣತೆಗಳು ನಿನ್ನ ಪರೀಕ್ಷೆಗಳಾಗಿರುತ್ತವೆ, ಹಾಗೆ ನಿನ್ನ ಶುದ್ಧೀಕರಣದ ಮಾರ್ಗವಾಗಿರುತ್ತವೆ. ನಾನು ನಿನ್ನನ್ನು ಅಸಫಲನಾಗಲು ಎಂದಿಗೂ ಬಿಡುವುದಿಲ್ಲ. ನೀನು ನನ್ನ ಸಂತಾನವಾಗಿರುವೆ. ನೀನು ಹೆದರುವ ಅವಶ್ಯಕತೆ ಇಲ್ಲ. ಈ ಜಗತ್ತು ನಿನ್ನ ವಿರುದ್ಧ ಮುಖ ಮಾಡಿದೆ ಅಂದರೆ ನಿನ್ನ ಬಳಿ ಯಾರೂ ಇಲ್ಲ ಅಂದುಕೊಂಡಾಗ ನಿನ್ನ ಹೃದಯದ ಮೇಲೆ ಕೈ ಇಡು, ಅನುಭೂತಿ ಹೊಂದು, ನಾನು ಅಲ್ಲೇ ಇರುವೆ ಎಂದು. ನಿನ್ನ ಪ್ರತಿ ಉಸಿರಿನಲ್ಲೂ, ನಿನ್ನ ಪ್ರತಿ ಹೃದಯದ ಬಡಿತದಲ್ಲೂ ನಾನು ನಿನ್ನನ್ನು ಕೇವಲ ಉಸಿರಾಡಲು, ಜೀವಿಸಲು ಮಾತ್ರ ಸೃಷ್ಟಿಸಿಲ್ಲ ಕಂದ. ಈ ಜಗತ್ತನ್ನ ಪ್ರೇರಣೆಯಾಗಿ ಬೆಳಗಿಸಲು ಕಳುಹಿಸಿರುವೆ ಕಂದ. ಅದು ನಿನ್ನ ಮಕ್ಕಳ ಪ್ರೇರಣೆಯಾಗಿರಬಹುದು, ನಿನ್ನ ಕುಟುಂಬದ ಪ್ರೇರಣೆಯಾಗಿರಬಹುದು, ನಿನ್ನ ಸುತ್ತ ಮುತ್ತಲಿನ ಪರಿಸರದ ಪ್ರೇರಣೆಯಾಗಿರಬಹುದು ಕಂದ. ಒಂದೊಂದು ನನ್ನ ಅಂಶವು ಒಂದೊಂದು ಬೆಳಕಿನ ಪ್ರೇರಣೆಯೇ ಆಗಿದೆ. ಅದನ್ನು ಅರ್ಥ ಮಾಡಿಕೊಂಡು ಒಳ್ಳೆಯ ಉದ್ದೇಶದ ಕರ್ಮ ಹೊಂದು. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಅದನ್ನು ನೀನು ಸಂಪೂರ್ಣವಾಗಿ ಅನುಭವಿಸುತ್ತೀಯ. ನೀನು ಸೌಭಾಗ್ಯಶಾಲಿಯಾಗಿರುವೆ, ಹಾಗಾಗಿಯೇ ನೀನು ನನ್ನ ಆಯ್ಕೆಯಾಗಿರುವೆ ಕಂದ. ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಮುಂದೆ ಸಾಗು, ದೃಢವಾದ ಒಂದು ವಿಶ್ವಾಸದ ಆಲೋಚನೆಯೊಂದಿಗೆ. ಖಂಡಿತವಾಗಿಯೂ ನಿನ್ನ ಬದುಕು ಬದಲಾಗುತ್ತದೆ. ಹೊಸದೊಂದು ತಿರುವು ನಿನ್ನ ಜೀವನವನ್ನು ಪ್ರವೇಶ ಮಾಡುತ್ತದೆ. ಆರೋಗ್ಯವಂತನಾಗಿ ಬಾಳುತ್ತೀಯ. ಇದು ನನ್ನ ಕೃಪೆಯ ಆಶೀರ್ವಾದವಾಗಿದೆ. ಈಗ ಎದ್ದೇಳು, ಭಯ ತೊರೆದು ಮುಂದೆ ಸಾಗು. ಆಗಬೇಕಾಗಿರುವ ಕೆಲಸದ ಕಡೆ ಪ್ರಾಮಾಣಿಕವಾಗಿ ಗಮನ ಕೊಡು. ಹಾಗೆ ನಿನ್ನ ಸಾಧನೆಯ ಗುರಿಯ ಕಡೆ ಲಕ್ಷ್ಯ ಹೊಂದು. ಖಂಡಿತವಾಗಿಯೂ ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ ಕಂದ. ಅದಕ್ಕಾಗಿಯೇ ನಿನ್ನ ಜೀವನ ಬದಲಾವಣೆಯನ್ನು ಕಾಣುತ್ತಿದೆ. ಅದಕ್ಕೆ ತಕ್ಕ ಹಾಗೆ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಭವಿಷ್ಯವನ್ನು ಸ್ವಯಂ ನಾನೇ ರೂಪಿಸಿಕೊಡುವ ಭಾರವನ್ನು ಭರಿಸಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ, ನಿನ್ನ ಭವಿಷ್ಯ ಸಮೃದ್ಧವಾಗಿರುತ್ತದೆ ಮಗು. ಈ ಜೀವನ ಒಂದು ಯುದ್ಧ. ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಕವಚವಾಗಿ, ನಿನ್ನ ಶಸ್ತ್ರವಾಗಿ, ನಿನ್ನ ಬಲವಾಗಿ, ನಿನ್ನ ಯುಕ್ತಿಯಾಗಿ, ನಿನ್ನ ಆತ್ಮವಿಶ್ವಾಸವಾಗಿ ಕಂದ. ನೀನು ನನ್ನ ಭಕ್ತಿಯಲ್ಲಿ ಮುಳುಗಿದಾಗ, ಪ್ರೇಮ ವಿಶ್ವಾಸದಿಂದ ನನ್ನ ಹೆಸರನ್ನು ಕೂಗಿದಾಗ ನಾನು ನಿನ್ನ ಬಳಿ ಓಡಿ ಬರುತ್ತೇನೆ. ನಾನು ದೂರ ಕುಳಿತಿರುವ ದೇವರಲ್ಲ, ಮಂದಿರದಲ್ಲಿ ಕುಳಿತಿರುವ ಮೂರ್ತಿಯೂ ಅಲ್ಲ. ನಾನು ನಿನ್ನೊಳಗೆ ಇರುವೆ. ನಿನ್ನ ಪ್ರತಿ ಉಸಿರು ನಾನೇ ಆಗಿರುವೆ. ನಿನ್ನ ಪ್ರತಿ ಹೃದಯದ ಬಡಿತ ನಾನೇ ಆಗಿರುವೆ. ನನ್ನನ್ನು ಹೊರಗೆ ಹುಡುಕಬೇಡ, ನಿನ್ನೊಳಗೆ ಇರುವೆ ನಾನು. ಇಂದು ನಿನ್ನನ್ನು ನಾನು ಕೂಗಿರುವೆ, ಏಕೆಂದರೆ ನಾನು ಬಯಸುತ್ತಿರುವೆ ನಿನ್ನ ಶಕ್ತಿಗಳನ್ನು ನೀನು ಅರಿಯಬೇಕು. ನಾನೆಂದಿಗೂ ಬಯಸುವುದಿಲ್ಲ ನನ್ನ ಸಂತಾನ ಭಯ ಮತ್ತು ದುರ್ಬಲತೆಯಿಂದ ಬಾಳುವುದನ್ನ ಕಂದ. ಮಗು, ನಿನ್ನ ಜೀವನದ ಸ್ವಾಮಿ ನೀನೇ ಯಾಗಬೇಕು ಕಂದ.
ನಿನ್ನ ಭಾಗ್ಯದ ಒಡೆಯ ನೀನೇ ಆಗಿರಬೇಕು. ಎದ್ದು ನಿಲ್ಲು, ನಿನ್ನೊಳಗೆ ನೋಡು. ಈಗ ನೀನು ಸಾಧಾರಣ ವ್ಯಕ್ತಿಯಲ್ಲ, ನೀನು ನನ್ನ ಮಗು. ನಿನ್ನ ಕಣ್ಣುಗಳಲ್ಲಿ ಒಂದು ಬಲವಾದ ವಿಶ್ವಾಸ, ದೃಢತೆಯನ್ನು ಮೂಡಿಸಿಕೊಂಡು, ನಿನ್ನ ಕೈಗಳಲ್ಲಿ ಪರಿಶ್ರಮದ ಬಲ ತುಂಬಿಸಿಕೊಂಡು ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ಈ ಜಗತ್ತಿನ ಯಾವುದೇ ಶಕ್ತಿ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಸ್ವಯಂ ನಾನೇ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವೆ, ರಕ್ಷಣೆಗೆ ನಿಂತಿರುವೆ, ಹಾಗೆ ನಿನ್ನ ಜೊತೆಯಾಗಿ ನಾನೇ ನಡೆಯುತ್ತಿರುವೆ. ಮಗು, ನಾನೇ ನಿನ್ನ ಜನ್ಮವೂ ಆಗಿರುವೆ, ನಾನೇ ನಿನ್ನ ಅಂತ್ಯವೂ ಆಗಿರುವೆ, ಹಾಗೆ ನಾನೇ ನಿನ್ನ ಮರುಜನ್ಮವೂ ಆಗಿರುವೆ ಕಂದ. ಹಾಗಾಗಿ ಯಾವುದಕ್ಕೂ ಯಾರಿಗೂ ಹೆದರಬೇಡ. ಧೈರ್ಯವಾಗಿ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ಭರವಸೆಯಿಂದ ಮುಂದೆ ಸಾಗು. ಅದೇ ವಿಶ್ವಾಸ ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ನೀನು ಇಚ್ಛಿಸಿದಂತೆ ರೂಪಿಸಿಕೊಡುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.